ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಥವಾ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಆದೇಶ ಸಿಕ್ಕರೆ ಇಡೀ ಬುರುಡೆ ಗ್ಯಾಂಗ್ ಅಂದರಾಗುತ್ತೆ. ಹೌದು, ಕೋರ್ಟ್ ಆದೇಶ ಹೊರಬಿದ್ರೆ, ಯಾಕೆಂತ ಹೇಳಿದ್ರೆ ಎಸ್ ಐ ಟಿ ವರದಿಯನ್ನ ವಿಸ್ತೃತವಾಗಿ ಸಲ್ಲಿಸಿದೆ. ಎಸ್ ಐ ಟಿ ಸಲ್ಲಿಸಿರುವಂಥ ವರದಿಯಲ್ಲಿ ದೂರುದಾರರ ವೇಷದಲ್ಲಿ ಬಂದಂಥವರೇ ಆರೋಪಿಗಳಾಗಿದ್ದಾರೆ, ಮಾಹಿತಿದಾರರಾಗಿ ಬಂದಂಥವರೇ ಆರೋಪಿಗಳಾಗಿದ್ದಾರೆ. ಹೀಗಾಗಿ ಚಾರ್ಜ್ ಶೀಟ್ನಲ್ಲಿ ಬುರುಡೆ ಗ್ಯಾಂಗ್ ಆರೋಪಿಗಳು ಅಂತ ಹೇಳಿ ನಮೂದಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ಸೇರಿದಂತೆ ಜಯಂತ್, ವಿಠಲ್ಗೌಡ, ಸುಜಾತ ಭಟ್ ಹೀಗೆ ಇವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಮಾಡಲಿಕ್ಕೆ ಅನುಮತಿಯನ್ನು ಕೊಡಿ ಅಂತ ಹೇಳಿ ಕೋರ್ಟ್ಗೆ ಎಸ್ ಐ ಟಿ ಮನವಿ ಸಲ್ಲಿಕೆ ಮಾಡಿದೆ. ಅನುಮತಿ ದಯಪಾಲಿಸಿದ್ದೇ ಆದರೆ ಅಷ್ಟು ಜನರನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನು ತೀವ್ರಗೊಳಿಸ್ತಾರೆ ಪೊಲೀಸರು. ಅದರ ಭವಿಷ್ಯ ಇವತ್ತು ನಿರ್ಧಾರವಾಗುತ್ತೆ ಅಂತ ಕಾಯ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಐವರ ಬಂಧನಕ್ಕೆ ಅವಕಾಶ ಕೊಡುತ್ತಾ ಅಂತ ಹೇಳಿ ಎದುರು ನೋಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಇವತ್ತು ಸಂಜೆಯ ಒಳಗಾಗಿ ಅಂಥದ್ದೊಂದು ತೀರ್ಪನ್ನ, ಆದೇಶವನ್ನ ನಿರೀಕ್ಷಿಸಬಹುದಾ ಅನ್ನೋದ್ರ ಜೊತೆ ಜೊತೆಗೆ ಬುರುಡೆ ಗ್ಯಾಂಗ್ ಮೊದಲು ದೂರುದಾರರ ವೇಷ, ಮಾಹಿತಿದಾರರ ವೇಷ, ಸಾಕ್ಷಿದಾರರ ವೇಷದಲ್ಲಿದ್ದರು. ಆದರೆ ಈಗ ಅವರೆಲ್ಲರೂ ಕೂಡ ಆರೋಪಿಗಳಾಗಿ ಬದಲಾಗಿದ್ದಾರೆ. ಎಸ್ ಐ ಟಿ ಚಾರ್ಜ್ ಶೀಟ್ನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಇವತ್ತು ಒಂದು ವೇಳೆ ಅವರ ಅನುಕೂಲಕ್ಕೆ ತಕ್ಕಂತೆ ಅಥವಾ ಎಸ್ ಐ ಟಿ ಬಯಸಿದಂತೆಯೇ ಆದರೆ ಮುಂದೆ ಏನೆಲ್ಲ ಪ್ರಕ್ರಿಯೆಗಳಾಗುತ್ತೆ, ಜೊತೆಗೆ ಯಾರ ವಿರುದ್ಧ ಏನೆಲ್ಲ ಪ್ರಕರಣಗಳು ದಾಖಲಾಗಬಹುದು ಅಂತ ಹೇಳಿ.
ಆ ದಶರಥ್, ಹೌದು. ಯಾಕಂದ್ರೆ ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಸಾಮಾನ್ಯವಾಗಿ ಒಂದು ತನಿಖಾ ಸಂಸ್ಥೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ ಬಳಿಕ ಅದರ ಕೆಲಸ ಮುಗ್ದು ಹೋಗುತ್ತೆ, ಕೋರ್ಟಿನಲ್ಲಿ ಟ್ರಯಲ್ಗಳು ನಡೆಯುವಂಥದ್ದು. ಆದರೆ ಒಂದು ಇಷ್ಟು ವಿಶೇಷ ಪ್ರಕರಣಗಳಲ್ಲಿ ಒಂದು ಮಧ್ಯಂತರ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿ ಮತ್ತೆ ಅಧಿಕಾರಿಗಳು ತನಿಖೆಯನ್ನು ಮುಂದುವರಿಸುವಂಥದ್ದು ಇದೆ. ಯಾಕಂದ್ರೆ ಈಗ ಈ ಚಿನ್ನಯ್ಯ ಏನಿದ್ದಾನೆ, ಈತ ಜೈಲಿನಲ್ಲಿ ಹೋಗಿ ಸುಮಾರು ತೊಂಬತ್ತು ದಿನಗಳಾಗ್ತಾ ಬಂದಿದೆ, ಎರಡೂವರೆ ತಿಂಗಳು ಆಗ್ತಾ ಬಂದಿದೆ. ಹಾಗಾಗಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡುವ ಅವಶ್ಯಕತೆ ಎಸ್ ಐ ಟಿಗೆ ಇದೆ. ಆದರೆ ಎಸ್ ಐ ಟಿಗೆ ತನಿಖೆಗೆ ಇನ್ನೂ ಕಾಲಾವಕಾಶ ಬೇಕು ಅಂತ. ಯಾಕಂದ್ರೆ ಎಫ್ ಐ ಆರ್ ನಲ್ಲಿ ಕೇವಲ ಚಿನ್ನಯ್ಯನ ಹೆಸರು ಮಾತ್ರ ಇದೆ. ಈ ಬುರುಡೆ ಗ್ಯಾಂಗ್ ಮುಖ್ಯಸ್ಥರನ್ನ ಈಗ ಆರೋಪಿಗಳು ಅಂತ ಎಸ್ ಐ ಟಿ ಅವರು ತೋರಿಸಿದ್ದಾರೆ. ಒಂದಿಷ್ಟು ಹೇಳಿಕೆಗಳ ಆಧಾರದಲ್ಲಿ, ಸಾಕ್ಷಿಗಳ ಹೇಳಿಕೆ ಆಧಾರದಲ್ಲಿ ಅವರನ್ನ ಆರೋಪಿಗಳು ಅಂತ ತೋರಿಸಿದ್ದಾರೆ. ಮುಂದೆ ಅವರನ್ನ ತನಿಖೆ ಮಾಡಬೇಕು ಅಂದ್ರೆ ನ್ಯಾಯಾಲಯದ ಮೂಲಕವೇ ಅವರು ಅನುಮತಿಯನ್ನು ಪಡೆಯೋದಕ್ಕೆ ಮುಂದಾಗಿರೋದು. ಯಾಕಂದ್ರೆ ಬುರುಡೆ ಗ್ಯಾಂಗ್ ಕೂಡ ಹೈಕೋರ್ಟ್ಗೆ ಹೋಗಿ ತಮ್ಮ ವಿರುದ್ಧ ಕಿರುಕುಳವನ್ನ ಎಸ್ ಐ ಟಿ ನೀಡ್ತಾ ಇದೆ ಅನ್ನುವಂಥ ರೀತಿಯಲ್ಲೂ ಕೂಡ ಅವರೊಂದು ಅರ್ಜಿಯನ್ನ ಹಾಕಿದ್ರು. ಸಂಪೂರ್ಣ ಎಸ್ ಎಫ್ ಐ ಆರ್ನೇ ಸ್ಕ್ವಾಶ್ ಮಾಡಬೇಕು ಅನ್ನುವಂಥ ರೀತಿಯಲ್ಲೂ ಕೂಡ ಮನವಿ ಮಾಡಿದ್ರು. ಯಾಕಂದ್ರೆ ಅವರು ಇವರ ಹೆಸರು ಎಫ್ ಐ ಆರ್ ನಲ್ಲಿ ಇಲ್ಲ ಅನ್ನುವಂಥದ್ದು ಅವರಿಗೆ ಸ್ಪಷ್ಟವಾಗಿತ್ತು. ಸೊ ಎಸ್ ಐ ಟಿಗೆ ಇದು ಹಿನ್ನಡೆ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರಗಳು ಇತ್ತು. ಹಾಗಾಗಿ ಆ ತಡೆಯಾಜ್ಞೆ ಕೋರಿದ್ರು. ಆದರೆ court end of the day S I T ಪರವಾಗಿ ಒಂದು ಅರ್ಥದಲ್ಲಿ ತೀರ್ಪನ್ನ ಕೊಟ್ಟಿತ್ತು. ಹಾಗಾಗಿ ಎಸ್ ಐ ಟಿ ಈ ಬಾರಿ ಕೋರ್ಟ್ ಮೂಲಕವೇ ಇವರನ್ನ ವಿಚಾರಣೆಗೆ ತೆಗೆದುಕೊಳ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಂತೆ ಇದೆ.
ಮೊನ್ನೆ ಹೈಕೋರ್ಟ್ ಆದೇಶ ಬಂದ ಬಳಿಕ ಕೂಡ ಇವರಿಗೆ ನೋಟಿಸ್ ನೀಡಿ ವಿಚಾರಣೆಗೆ ಹಾಜರಾಗೋದಕ್ಕೆ ಹೇಳಿರಲಿಲ್ಲ. ಸೊ ನಿನ್ನೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ ಬಳಿಕ ಹೆಚ್ಚುವರಿ ತನಿಖೆ, ಅಂದ್ರೆ ಇದೊಂದು ಷಡ್ಯಂತ್ರದ ರೀತಿಯಲ್ಲಿ ನಮಗೆ ಕಾಣಿಸ್ತಾ ಇದೆ. ಐವರು ಆರೋಪಿಗಳು ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ, ಜಯಂತ್ ಟಿ, ಸುಜಾತ ಭಟ್ಟಿ ಷಡ್ಯಂತ್ರದ ಷಡ್ಯಂತ್ರದಲ್ಲಿ ಇದ್ದಾರೆ ಅನ್ನುವಂಥ ವಿಚಾರ ಇದೆ. ಸೊ ಇವರನ್ನ ನಾವು ತನಿಖೆ ಮಾಡಬೇಕು ಅಂದ್ರೆ ನಮಗೆ ಅನುಮತಿ ಬೇಕು ಅನ್ನುವಂಥ ರೀತಿಯಲ್ಲೂ ಕೂಡ ಅವರು ನ್ಯಾಯಾಲಯಕ್ಕೆ ಸದ್ಯ ಮನವಿಯನ್ನ ಮಾಡಿರುವಂಥದ್ದು. ಸೊ ಇದರ ವಿಚಾರಣೆಯ ಬೆನ್ನಲ್ಲೇ ಈಗ ನ್ಯಾಯಾಲಯ ಅನುಮತಿಯನ್ನ ನೀಡುವ ಸಾಧ್ಯತೆಗಳು ಕೂಡ ಇದೆ. ಇನ್ ಕೇಸ್ ನ್ಯಾಯಾಲಯ ಏನಾದರೂ ಆ ಅನುಮತಿಯನ್ನ ನೀಡಿದ್ರೆ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಇವರ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ. ಅರೆಸ್ಟ್ ಆದ ಬಳಿಕ ಈಗ ಚಿನ್ನಯ್ಯನ ಮಾದರಿಯಲ್ಲಿ ವಿಚಾರಣೆ ನಡೆಯುವಂತ ಸಾಧ್ಯತೆಗಳು ಕೂಡ ಇದೆ. ಅಂದ್ರೆ ಪ್ರತ್ಯೇಕ ಎಫ್ ಐ ಆರ್ ಅನ್ನ ಮಾಡುವಂತ ಒಂದು ವಿಚಾರಗಳು ಕೂಡ ಇದೆ. ಇನ್ ಕೇಸ್ ಅದು ಆದರೆ ಮತ್ತೆ ಹದಿನೈದು ದಿನಗಳ ಕಾಲ ಅವರನ್ನ ಕಸ್ಟಡಿಗೆ ತೆಗೆದುಕೊಂಡು ಬೇರೆ ಬೇರೆ ಜಾಗಗಳಲ್ಲಿ ಮಹಜೂರು ಪ್ರಕ್ರಿಯೆ ಮತ್ತು ಒಂದಿಷ್ಟು ಮೆಟೀರಿಯಲ್ ಎವಿಡೆನ್ಸ್ ಅನ್ನ ಕಲೆ ಹಾಕುವ ಪ್ರಕ್ರಿಯೆಗೆಲ್ಲ ಎಸ್ ಐ ಟಿ ಮುಂದಾಗಬಹುದು. ಯಾಕಂದ್ರೆ ಹಿಂದಿನ ಪ್ರಕರಣ ಚಿನ್ನಯ್ಯನ ಒಂದು ಪ್ರಕರಣದಲ್ಲಿ ಆ ಫ್ರೀಡಮ್ ಎಸ್ ಐ ಟಿಗೆ ಇರಲಿಲ್ಲ. ಆದ್ರೆ ಇನ್ ಕೇಸ್ ಕೋರ್ಟ್ನಲ್ಲಿ ಈ ಏನಾದರೂ ಅನುಮತಿ ಸಿಕ್ಕಿದ್ರೆ ಮುಂದಕ್ಕೆ ಆ ಒಂದು ಸ್ವಾತಂತ್ರ್ಯ ಎಸ್ ಐ ಟಿಗೆ ಸಿಗುತ್ತೆ. ಯಾವ ಮಾದರಿಯಲ್ಲಿ ಚಿನ್ನಯ್ಯನನ್ನ ತನಿಖೆ ಮಾಡಿದ್ರು ಅದೇ ಮಾದರಿಯಲ್ಲಿ ಷಡ್ಯಂತ್ರದ ಹಿನ್ನೆಲೆ ರೂವಾರಿಗಳು, ಅದರ ಕಿಂಗ್ ಪಿನ್ ಯಾರು, ಎಲ್ಲ ಸತ್ಯಗಳನ್ನ ತಿಳಿದುಕೊಳ್ಳುವಂತಹ ನಿಟ್ಟಿನಲ್ಲಿ ಇವರನ್ನ ಅರೆಸ್ಟ್ ಮಾಡೋ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಕೋರ್ಟಿನ ಇವತ್ತಿನ ತೀರ್ಪಿನ ಮೇಲೆ ಎಲ್ಲರ ಚಿತ್ತ ಇರುವಂತದ್ದು. ದಶರಥ್.
Yes, thank.